A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸುಮಾರು ವರ್ಷಗಳಿಂದ ಲಯನ್ಸ್ ಸಂಸ್ಥೆ ಸೇವೆ ಮಾಡುತ್ತಾ ಬಂದಿದೆ ಎಂದು ಲಯನ್ಸ್ ಕ್ಲಬ್ ಅಧ್ಯಕ್ಷ ಕುಮಾರಸ್ವಾಮಿ ತಿಳಿಸಿದ್ದಾರೆ. ಪಟ್ಟಣದ ಲಯನ್ಸ್ ಸಂಸ್ಥೆಯ ಕಚೇರಿಯಲ್ಲಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಏರ್ಪಡಿಸಿದ್ದ ಶಿಕ್ಷಕರಿಗೆ ಸನ್ಮಾನ ಸಮಾರಂಭದಲ್ಲಿ ಶೈಕ್ಷಣಿಕವಾಗಿ ಉತ್ತಮ ಸೇವೆ ಸಲ್ಲಿಸಿದವರನ್ನ ಸರ್ಕಾರ ಗುರುತಿಸಿ ಅವರಿಗೆ ರಾಜ್ಯ, ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನ ನೀಡಿರುವ ಹಿನ್ನೆಲೆಯಲ್ಲಿ Gubbi ಲಯನ್ಸ್ ಸಂಸ್ಥೆ ತಾಲೂಕಿನ ಹಲವು ಶಾಲೆಗಳಿಗೆ ನೋಟ್ ಪುಸ್ತಕ, ಲೇಖನಿ ಸಾಮಗ್ರಿಗಳನ್ನು ನೀಡಿ ಶೈಕ್ಷಣಿಕವಾಗಿ ಶ್ರಮಿಸುತ್ತದೆ ಎಂದರು.
ಸುಮಾರು 43 ವರ್ಷಗಳ ಸುದೀರ್ಘ ಸೇವೆಯ ಕಾರ್ಯಕ್ರಮವನ್ನು ಪ್ರತಿ ವರ್ಷನೂ ಕೂಡ ವಿಶೇಷವಾಗಿ ಶಿಕ್ಷಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆಯ ನಿಮಿತ್ತ ಆಯ್ಕೆಯಾಗಿರ್ತಕ್ಕಂತಹ ಶಿಕ್ಷಕವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಲಯನ್ಸ್ ಸಂಸ್ಥೆಯ ತೀರ್ಮಾನದಂತೆ ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಪ್ರಶಸ್ತಿ ಪುರಸ್ಕೃತ ಉಪನ್ಯಾಸಕ ಯತೀಶ್ ಮಾತನಾಡಿ, ಲಯನ್ಸ್ ಕ್ಲಬ್ ನಾವು ನಿಮ್ಮ ಸೇವೆಯಲ್ಲಿ ಎಂಬ ಧ್ಯೇಯವನ್ನ ಇಟ್ಟುಕೊಂಡು ಹತ್ತಾರು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುತ್ತಿದೆ. ಇಂದು ನಮ್ಮನ್ನ ಸನ್ಮಾನಿಸಿರುವುದರಿಂದ ನಮಗೆ ಇನ್ನೂ ಹೆಚ್ಚು ಜವಾಬ್ದಾರಿ ಕೊಟ್ಟಿದೆ ಎಂದರು.
ದುಶ್ಚಟಗಳನ್ನು ಬಿಡಿಸಿ ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ ಅಂದರೆ ನಾನು ಅವರ ಆಶೀರ್ವಾದಕ್ಕೆ ಪಾತ್ರನಾಗಿದ್ದೇನೆ ಅಂತ ನಾನು ತಿಳ್ಕೊತೀನಿ. ಆದ್ದರಿಂದ ನನಗೆ ತಿಳಿದ ಮಟ್ಟಿಗೆ ನನಗೆ ಗುರು ನನ್ನ ತಂದೆಗಿನ್ನ ಮೇಲೂ, ನನ್ನ ಮನೆದೇವರಿಗಿನ್ನ ಮೇಲೂ, ನನ್ನ ಆರಾಧ್ಯ ದೇವರಿಗಿನ್ನ ಮೇಲೂ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹಾಗೂ ಗುರುವೃಂದದವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಏನು ಇವತ್ತು ನಾವೊಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಲಯನ್ಸ್ ಹಿರಿಯರ ಅಪೇಕ್ಷೆಯಂತೆ, ಅವರ ಆಶೀರ್ವಾದದಂತೆ ನಮ್ಮದು ಶ್ರೀ ಗೋಸಲ ಚನ್ನಬಸವೇಶ್ವರ ಸೌಹಾರ್ದ ಸಹಕಾರಿ ಅಂತೇಳಿ ಗುಬ್ಬಿಯಪ್ಪನ ದೇವಸ್ಥಾನ ತೇರು ಬೀದಿನಲ್ಲಿ ನಮ್ಮದು ಕೋಆಪರೇಟಿವ್ ಬ್ಯಾಂಕ್ ಇದೆ. ನಮ್ದು ಆಲೇ 10 ವರ್ಷ ಆಗಿದೆ ಕೋಆಪರೇಟಿವ್ ಆಗಿ. ಈ ಸರಿ ನಮ್ಮದು ಜನರಲ್ ಬಾಡಿ ನಡೆಯೋ ಸಂದರ್ಭದಲ್ಲಿ ನಾವೇನಾದರೂ ಒಂದು ಸೇವೆ ಮಾಡಬೇಕು ನಮ್ಮ ಲಯನ್ಸ್ ಸಂಸ್ಥೆಯ ಜೊತೆ ಸೇರ್ಕೊಂಡು. ಯಾಕೆಂದರೆ ನಾನು ಆಲ್ರೆಡಿ 7-8 ವರ್ಷದಿಂದ ಲಯನ್ಸ್ ಕ್ಲಬ್ಬಲ್ಲಿ ಸದಸ್ಯನಾಗಿ, ನಿರ್ದೇಶಕನಾಗಿ ಸೇವೆ ಮಾಡ್ತಾ ಇದ್ದೀವಿ. ಅದಾಗಿ ನಮ್ಮ ಹಿರಿಯರಾದಂಥ ಅಧ್ಯಕ್ಷರು ಸರ್, ಏನಾದರೂ ನೀವು ಮಾಡಬೇಕು, ಒಂದು ಕಾರ್ಯಕ್ರಮ ಮಾಡಿ ಒಂದು ಪಬ್ಲಿಕ್ ಏನಾದರೂ ಒಂದು ವ್ಯವಸ್ಥಿತವಾಗಿ ಆಗಬೇಕು ಅಂತಂದಕ್ಕೆ ನಾವು ಈ ಸರಿ ನಮ್ಮ ಶ್ರದ್ಧಾ I care ಮತ್ತು
ಚಂದ್ರಪ್ಪ ಕತ್ರಿ ಇತ್ತಲ್ಲ ಕೊಡಲಿ.
ಪರವಾಗಿ ಮತ್ತು ಉಚಿತವಾಗಿ ಆರೋಗ್ಯ ಶಿಬಿರ SNR hospital Gubbi ಇವರ ಎರಡು ಸಹಯೋಗದೊಂದಿಗೆ ನಾವು ಈ ಸರಿ ಇದೇ ತಿಂಗಳು 16ನೇ ತಾರೀಕು ಮಂಗಳವಾರ Gubbi ದೇವಸ್ಥಾನ ತೇರು ಬೀದಿಯಲ್ಲಿ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಉಚಿತವಾಗಿ ಕನ್ನಡಕ, ಯಾರೇ ಒಬ್ಬರದು ಒಬ್ಬ ಬಡ ಒಬ್ಬರು ಯಾರೇ ಆದರೂ 1 ರೂಪಾಯಿ ಸಹ ಅವ್ರ ತಗೊಂಡಲೆ ನಮ್ಮ ಕೋಆಪರೇಟಿವ್ ಮತ್ತು ನಮ್ಮ ಲಯನ್ಸ್ ಕ್ಲಬ್ ಸಂಸ್ಥೆಯಿಂದ ನಾವು ಅದಕ್ಕೆಲ್ಲ ಪೂರ್ಣವಾದಂತಹ ಮಾಹಿತಿಯನ್ನು ತಗೊಂಡು ಅವ್ರಿಗೆ ಏನೇನು ಹಣದ ಕೊರತೆ ಎಲ್ಲ ನಾವೇ ನಮ್ಮ ಸಂಸ್ಥೆಯಿಂದ ಮಾಡಿ. ಮತ್ತು ನಮ್ಮ 2 ವರ್ಷ ಆಯಿತು, ನಾವು ನನ್ನ ಮಗಳ ಹೆಸರಲ್ಲಿ ಆದ್ಯ ಫೌಂಡೇಶನ್ ಅಂತ ಮಾಡಿದ್ದೆ. ಆವಾಗಲೂ 2 ವರ್ಷದಿಂದಲೂ ನಾವು ಕ್ಯಾಂಪ್ ಎಲ್ಲ ಮಾಡಿದ್ದು, I camp ಮತ್ತು ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡಿ ಸುಮಾರು ಒಂದು 20-25 ಜನಕ್ಕೆ ನಾವು ಸೇವೆ ಸಲ್ಲಿಸಿದ್ದು. ಅದಾದಮೇಲೆ ಈಗ ತದನಂತರ 2 ವರ್ಷ ಆದಮೇಲೆ ನಮ್ಮ ಆದ್ಯ ಫೌಂಡೇಶನಿಂದ ಮತ್ತು ನಮ್ಮ ಲಯನ್ಸ್ ಕ್ಲಬ್ಬಿಂದ ಈ ಸಹಕಾರ ಮತ್ತು ಶ್ರದ್ಧಾ I care trust Bengaluru Lions Club ಇವರೆಲ್ಲ ಸಹಕಾರದೊಂದಿಗೆ ಹೆಚ್ಚಿನದಾಗಿ ನಿಮ್ಮ ಹಿರಿಯರು ನಮಗೆಲ್ಲ ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೋಬೇಕು. ಆಮೇಲೆ ಯಾರು ತುಂಬ ಹಳ್ಳಿ ಕಡೆ ಇರ್ತಕ್ಕಂಥ ತುಂಬ ಬಡವರು ಇರ್ತಾರೆ, ಅವರಿಗೆಲ್ಲ ಇದನ್ನ ವಿಷಯ ಮುಟ್ಟಿಸ್ಬೇಕು. ಈ ಥರ 16ನೇ ತಾರೀಕಿದೆ, ನೀವು ಬೆಳಗ್ಗೆನೆ ಒಂದು 9 ಗಂಟೆಗೆ ಬಂದರೆ ಅವ್ರಿಗೆಲ್ಲ ಚೆಕ್ ಮಾಡಿ ನಿಮ್ದು ಆಪರೇಷನ್ ಮಾಡಿಸ್ಬೇಕು ಅಂದರೆ ಸಂಜೆ 3ರಿಂದ 4 ಗಂಟೆಗೆ ಇಲ್ಲಿಂದನೇ ಬಸ್ಸಲ್ಲಿ ಕರ್ಕೊಂಡೋಗಿ ಉಚಿತವಾಗಿ ನಮ್ಮ ಲಯನ್ಸ್ ಮತ್ತು ನಮ್ಮ ಆದ್ಯ ಫೌಂಡೇಶನ್ ಮತ್ತು ನಿಮ್ಮ ಗೋಸಲ ಚನ್ನಬಸವ ಸೌಹಾರ್ದ ಸಹಕಾರಿ ಈ ಮೂರು ಒಂದು ಸಹಕಾರದೊಂದಿಗೆ ಮಾಡ್ತೀವಿ. ಇದಕ್ಕೆಲ್ಲರೂ ತಮ್ಮ ಆಶೀರ್ವಾದ ಇರಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂತೆ.
ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಶಿವಕುಮಾರ್, ಶಿಕ್ಷಕರಾದ ಯತೀಶ್, ದಯಾನಂದ್, ಚಂದ್ರಶೇಖರ್, ಆಶಾ, ನಾರಾಯಣಸ್ವಾಮಿ, ಸಣ್ಣಲಿಂಗಮ್ಮ ಇತರರನ್ನ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ Lions Club Vivekanandacharya, V Basavaraju, GB Mallappa, Underamanna ಹಾಗೂ ಲಯನ್ಸ್ ಸಂಸ್ಥೆಯ ನಿರ್ದೇಶಕರು, ಸದಸ್ಯರು, ಶಿಕ್ಷಕರು ಉಪಸ್ಥಿತರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.